ಕೊನೆಗೂ ಸ್ಲಾಟ್ 4 ಅಂತ ಹೇಳಿದ್ರೆ ಸೋಮವಾರ ಸಂಜೆ 5 ಗಂಟೆಯ ವೋಟಿಂಗ್ ರಿಸಲ್ಟ್ ನನ್ನ ಕೈನಲ್ಲಿದೆ. ಬನ್ನಿ ಹಾಗಾದ್ರೆ Bigg Boss Kannada Season 12ರ ಫಿನಾಲೆ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ 6 ಜನ ಸ್ಪರ್ಧಿಗಳಿಗೆ ಅಟ್ ಪ್ರೆಸೆಂಟ್ ಅಲ್ಲಿ ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಬಂದಿದೆ, ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 5 ಗಂಟೆ ತನಕ 3 ಗಂಟೆ ಏನು ಸಮಯ ಇತ್ತು, ಈ ಸಮಯದಲ್ಲಿ ಯಾರಿಗೆ ಎಷ್ಟು ಲಕ್ಷ ಓಟುಗಳು ಬಂದಿದ್ದಾವೆ, ಅಟ್ ಪ್ರೆಸೆಂಟ್ ಅಲ್ಲಿ ಯಾರು ಯಾವ ಪ್ಲೇಸ್ ಅಲ್ಲಿ ಇದ್ದಾರೆ, ಎಷ್ಟು ಓಟುಗಳನ್ನು ಗಳಿಸ್ಕೊಂಡಿದ್ದಾರೆ, ಸೊ ಇದೆಲ್ಲದರ ಬಗ್ಗೆ ಮಾಹಿತಿ ಈ ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಇದೇ ರೀತಿಯಾಗಿ ನಿಮಗೆ ಪ್ರತಿದಿನ ಕೂಡ ಅಪ್ಡೇಟ್ ಸಿಗ್ತಾ ಇರುತ್ತೆ ಈ ಚಾನಲ್ ಅಲ್ಲಿ. ಸೊ ಹೀಗಾಗಿ ಮಿಸ್ ಮಾಡದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮೊದಲನೇದಾಗಿ ಯಾರಿಗೆ ಎಷ್ಟು ಲಕ್ಷ ಓಟುಗಳು ಬಂದಿದ್ದಾವೆ ಅದನ್ನು ಮೊದಲು ನೋಡ್ತಾ ಹೋಗೋಣ. ಕೊನೆಯದಾಗಿ ಈ 3 ಗಂಟೆಯ ಸಮಯ ಏನಿತ್ತು ಅಂದ್ರೆ ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆ ತನಕ, ಸೊ ಈ ಸಮಯದಲ್ಲಿ ಯಾರಿಗೆ ಅತ್ಯಂತ ಹೆಚ್ಚು ಓಟುಗಳು ಬಂದಿದ್ದಾವೆ ಅದನ್ನ ಆಮೇಲೆ ನೋಡೋಣ. ಬೇಡ, ಒಂದು ಟ್ವಿಸ್ಟ್ ಇರಲಿ, ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ರೀತಿಯಲ್ಲಿ ಮೊದಲು ಈ ಒಂದು 2 ಗಂಟೆಯಿಂದ 5 ಗಂಟೆ ಒಳಗಡೆ ಯಾರಿಗೆ ಎಷ್ಟು ಲಕ್ಷ ಓಟುಗಳು ಬಂದಿದ್ದಾವೆ ಅದನ್ನು ಮೊದಲು ನೋಡ್ಕೊಂಡು ಬರೋಣ. ನಂತರ ಇವಾಗ ಯಾರಿಗೆ ಎಷ್ಟು ಲಕ್ಷ ಓಟುಗಳು ಫೈನಲ್ ಆಗಿ ಆಗಿದೆ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಸೊ ಇವಾಗ ಮೊದಲನೇದಾಗಿ ಮಾತಾಡೋದಾದ್ರೆ, ಸೊ ಈ 3 ಗಂಟೆಯಲ್ಲಿ ಧ್ರುವಂತ್, ಸೊ ಇವರು 6ನೇ ಪ್ಲೇಸಲ್ಲಿದ್ದರು, ಇವರಿಗೆ 42,800 ಓಟುಗಳು ಬಂದಿದ್ದಾವೆ. ಸೊ 3 ಗಂಟೆಯಲ್ಲಿ ಅಂತ ಹೇಳಿದ್ರೆ ಪ್ರತಿ ಗಂಟೆಗೆ ಅರೌಂಡ್ 14ರಿಂದ 15 ಸಾವಿರ ಓಟುಗಳು ಬಂದ ರೀತಿನಲ್ಲಿ ಆಯಿತು ಪ್ರತಿ ಗಂಟೆಗೆ ಇದು. ಸೊ ಹೀಗಾಗಿ 3 ಗಂಟೆಗೆ ಅವರಿಗೆ 42,800 ಓಟುಗಳು ಆಗಿದ್ದಾವೆ. ಇನ್ನು ಅಶ್ವಿನಿ ಗೌಡ ಅವರಿಗೆ ಈ 3 ಗಂಟೆಗಳಲ್ಲಿ 1,65,100 ಓಟುಗಳು ಬಂದಿದ್ದಾವೆ. ಈ ಹಿಂದೆ 11 ಗಂಟೆಯಿಂದ 2 ಗಂಟೆ ಈ 3 ಗಂಟೆ ಅವಧಿಯಲ್ಲಿ ಅರೌಂಡ್ 2.5 ಲಕ್ಷದ ತನಕನೂ ಕೂಡ ಇವರಿಗೆ ಓಟ್ ಬಂದಿತ್ತು. ಬಟ್ ಇವಾಗ ಸ್ವಲ್ಪ ಡೌನ್ ಆಗಿದೆ ಓಟ್ ಬರೋದು, 1,65,000 ಓಟುಗಳು ಬಂದಿದ್ದಾವೆ ಈ ಒಂದು ಟೈಮ್ ಪೀರಿಯಡ್ನಲ್ಲಿ, 1,65,100 ಓಟುಗಳು. ಹಾಗೆಯೇ ಕಾವ್ಯ ಶೈವ, ಸೊ ಇವರಿಗೆ 1,75,500 ಓಟುಗಳು ಬಂದಿದ್ದಾವೆ. ಸೊ ಅಶ್ವಿನಿ ಅವರಿಗಿಂತ ಜಾಸ್ತಿ ಓಟುಗಳೇನೆ ಬಂದಿದ್ದಾವೆ. ಆದರೆ ಇಲ್ಲಿ ಮ್ಯೂಟೆಂಟ್ ರಘು ಅವ್ರು ನೋಡಿ ಆಲ್ಮೋಸ್ಟ್ 2 ಲ್ಯಾಕ್ಸ್ ನಿಯರ್ ಇದ್ದಾರೆ ಓಟನ್ನು ಗಳಿಸ್ಕೊಳ್ಳೋದ್ರಲ್ಲಿ. ಈ ಒಂದು 3 ಗಂಟೆನಲ್ಲಿ 1,98,200 ಓಟುಗಳನ್ನು ಇವರು ಗಳಿಸ್ಕೊಂಡಿದ್ದಾರೆ. ಕೇವಲ 1,800 ಓಟುಗಳು ಜಾಸ್ತಿ ಬಂದಿದ್ರೆ 2 ಲಕ್ಷ ಓಟುಗಳು ಆಗ್ತಾ ಇದ್ವು 3 ಗಂಟೆನಲ್ಲಿ ಅಂತ ಹೇಳಿದ್ರೆ ಅರೌಂಡ್ 65, 65ರಿಂದ 66, 66 ಅಂತ ಕನ್ಸಿಡರ್ ಮಾಡಬಹುದು. ಸೊ 66,000 ಓಟುಗಳು ಒಂದೊಂದು ತಾಸಿಗೆ ಇವರಿಗೆ ಬಂದ ರೀತಿನಲ್ಲಿ ಆಯಿತು. ಇನ್ನು ರಕ್ಷಿತಾ ಶೆಟ್ಟಿ ಇವರಿಗೆ 2,98,400 ಓಟುಗಳು, ಆಲ್ಮೋಸ್ಟ್ ಪ್ರತಿ ಗಂಟೆಗೆ ಒಂದೊಂದು ಲಕ್ಷ ಓಟುಗಳು ಬಂದ ರೀತಿಯಲ್ಲೇ ಆಯಿತು ರಕ್ಷಿತಾ ಶೆಟ್ಟಿ ಅವರಿಗೆ. ಇನ್ನು ಮೊದಲನೇ ಪ್ಲೇಸಲ್ಲಿರುವಂತಹ ಗಿಲ್ಲಿ ಅವರಿಗಂತೂ 3 ಗಂಟೆಯಲ್ಲಿ 4,95,300 ಓಟುಗಳು ಬಂದಿದ್ದಾವೆ. Next level. So ಇವಾಗ ಈ ರೇಂಜಿಗೆಲ್ಲ ಇವರಿಗೆ ಓಟ್ ಬಂದಿರೋದ್ರಿಂದ ಏನು ಡಿಫ್ರೆನ್ಸ್ ಆಗಿದೆ ಮೊದಲನೇದಾಗಿ ಅದನ್ನು ನೋಡೋದಾದ್ರೆ, ಇವಾಗ ಮೊದಲನೇ ಪ್ಲೇಸಿಂದ ಸೆಕೆಂಡ್ ಪ್ಲೇಸಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಸೊ ಅದನ್ನೇ ನೋಡ್ತಾ ಹೋಗೋಣ.
ಸೊ ಮೊದಲನೇ ಪ್ಲೇಸಲ್ಲಿರುವಂತಹ ಗಿಲ್ಲಿ ನಟ, ಸೊ ಅವರಿಗೆ ಮತ್ತೆ ರಕ್ಷಿತಾ ಅವರಿಗೆ ಆಲ್ಮೋಸ್ಟ್ 9 ಲಕ್ಷ ಓಟ್ಗಳ ಡಿಫ್ರೆನ್ಸ್ ಇದೆ. ಆಲ್ಮೋಸ್ಟ್ 9 ಲಕ್ಷ ಓಟ್ಗಳ ಡಿಫ್ರೆನ್ಸ್ ಇರುವಂಥದ್ದು. ಹಾಗೇನೆ ಎರಡನೇ ಪ್ಲೇಸಲ್ಲಿರುವಂತಹ ರಕ್ಷಿತಾ ಅವರು ಮೂರನೇ ಪ್ಲೇಸಲ್ಲಿರುವಂತಹ ಸ್ಪರ್ಧೆಗಿಂತನೂ 5,35,300 ಓಟುಗಳನ್ನು ಜಾಸ್ತಿ ಗಳಿಸ್ಕೊಂಡಿದ್ದಾರೆ. ಸೂಪರ್ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಪ್ಲೇಸಲ್ಲಿರುವಂತಹ ಸ್ಪರ್ಧಿ ನಾಲ್ಕನೇ ಪ್ಲೇಸಲ್ಲಿರುವಂತಹ ಸ್ಪರ್ಧೆಗಿಂತನೂ 26,000 ಓಟುಗಳು ಜಾಸ್ತಿ ಗಳಿಸ್ಕೊಂಡಿದ್ದಾರೆ. ಹಾಗೆಯೇ ಐದನೇ ಸಾರಿ ನಾಲ್ಕನೇ ಪ್ಲೇಸಲ್ಲಿರುವಂತಹ ಸ್ಪರ್ಧಿ ಐದನೇ ಪ್ಲೇಸಲ್ಲಿರುವಂತಹ ಸ್ಪರ್ಧೆಗಿಂತನೂ 23,600 ಓಟುಗಳನ್ನು ಜಾಸ್ತಿ ಗಳಿಸ್ಕೊಂಡಿದ್ದಾರೆ. ಹಾಗೆಯೇ ಮೊದಲನೇ ಸಾರಿ ಐದನೇ ಪ್ಲೇಸಲ್ಲಿರುವಂತಹ ಸ್ಪರ್ಧಿ ಕೊನೆಯ ಪ್ಲೇಸಲ್ಲಿರುವಂತಹ ಸ್ಪರ್ಧಿ ಅಂದರೆ ಧ್ರುವಂತ್ ಅವರಿಗಿಂತನೂ 6 ಲಕ್ಷ ಓಟುಗಳನ್ನು ಜಾಸ್ತಿ ಗಳಿಸ್ಕೊಂಡಿದ್ದಾರೆ. ಸೊ ವೋಟಿಂಗ್ ರಿಸಲ್ಟ್ನ ಪ್ರಕಾರ ನೋಡೋದಾದ್ರೆ ಧ್ರುವಂತ್ ಅವರು ತೀರಾ ಬಾಟಮಲ್ಲಿದ್ದಾರೆ. ವೋಟಿಂಗ್ ರಿಸಲ್ಟ್ನ ಪ್ರಕಾರನೇ ಎಲಿಮಿನೇಷನ್ ಆಗೋದಾದ್ರೆ ಈ ವಾರ ಮಿಡ್ ವೀಕಲ್ಲಿ ಮೋಸ್ಟ್ಲಿ ಧ್ರುವಂತ್ ಅವರನ್ನೇ ಹೋಗಬಹುದು. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಕೇವಲ ವೋಟಿಂಗ್ ರಿಸಲ್ಟ್ ಮ್ಯಾಟರ್ ಆಗಲ್ಲ. ಸೊ ಇದು ನಿಮಗೆ ಈ ಹಿಂದೆ ಕೂಡ ಅರ್ಥ ಆಗಿರುತ್ತೆ ಈ ಸಲದ ಬಿಗ್ ಬಾಸ್ ಅನ್ನ ನೋಡಿದಾಗ್ಲೇನೆ. ಸೊ ಹೀಗಾಗಿ ಧ್ರುವಂತ್ ಅವರೇನೆ ಪಕ್ಕ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕಾವ್ಯ, ರಘು, ಅಶ್ವಿನಿ ಮೂವರಲ್ಲಿ ಯಾರನ್ನು ಬೇಕಾದರೂ ಮನೆಗೆ ಕಳಿಸಿದ್ರು ಕಳಿಸಬಹುದು. ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಇವಾಗ ಟೋಟಲ್ ಆಗಿ ಸೊ 4 ಸ್ಲಾಟ್ಗಳನ್ನು ಸೇರಿಸಿದಾಗ, ಸೋಮವಾರದ 4 ಸ್ಲಾಟ್ಗಳನ್ನು ಸೇರಿಸಿದಾಗ ಇವಾಗ ಅಂದರೆ ಸಂಜೆ ನಾನು ವಿಡಿಯೋ ಮಾಡುವಾಗ 5:15, 5 ಗಂಟೆ ಆಗಿದೆ. ವಿಡಿಯೋ ಅಪ್ಲೋಡ್ ಮಾಡೋ ತನಕ ಆಲ್ಮೋಸ್ಟ್ 5:15 ಆಗುತ್ತೆ. 5 ಗಂಟೆ 5 ನಿಮಿಷ ಆಗಿದೆ ವಿಡಿಯೋ ಮಾಡುವಾಗ. ಸೊ ಅಪ್ಲೋಡ್ ಮಾಡೋದಕ್ಕೆ 5:15 ಅಥವಾ 5:30 ಆಗಬಹುದು. ಸೊ ಅಷ್ಟರ ಒಳಗಡೆ ಒಂದು ವೋಟಿಂಗ್ ರಿಸಲ್ಟ್ ಏನು ಬಂದಿತ್ತು ಸಂಜೆ 5 ಗಂಟೆ ತನಕ. ಸೊ ಆ ಒಂದು ವೋಟಿಂಗ್ ರಿಸಲ್ಟಲ್ಲಿ ಫೈನಲ್ ಆಗಿ ಗಿಲ್ಲಿ ಅವರು 2 ಮಿಲಿಯನನ್ನು ರೀಚ್ ಆಗಿದೆ, 20 ಲಕ್ಷ, ಕ್ರೇಜಿ. ಹಾಗೆಯೇ ರಕ್ಷಿತ್ ಅವರು 1 ಮಿಲಿಯನನ್ನು ಆಲ್ರೆಡಿ ರೀಚ್ ಆಗಿದ್ರು. ಇವಾಗ ಆಲ್ಮೋಸ್ಟ್ 1.5 ಮಿಲಿಯನ್ಗೆ ಹತ್ರ ಇದ್ದಾರೆ. ಎಷ್ಟು ಓಟುಗಳು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಇವಾಗ ನೋಡೋಣ. ಆರನೇ ಪ್ಲೇಸಲ್ಲಿರುವಂತಹ ಧ್ರುವಂತ್, ಸೊ ಇವರಿಗೆ 2,04,000 ಓಟುಗಳಾಗಿದ್ದಾವೆ. 2,04,000 ಓಟುಗಳು ಧ್ರುವಂತ್ ಅವರಿಗೆ ಬಂದಿದೆ. ಇನ್ನು ಅಶ್ವಿನಿ ಗೌಡ ಅವರಿಗೆ 8,04,000 ಚಿಲ್ಲರೆ ಓಟುಗಳು ಇವರಿಗೆ ಬಂದಿದ್ದಾವೆ. ಸೂಪರ್ ಅಂತಾನೆ ಹೇಳ್ಬೋದು. ಬರೋಬ್ಬರಿ 6 ಲಕ್ಷ ಓಟುಗಳು ಮುಂಚೂಣಿಯಲ್ಲಿದ್ದಾರೆ ಅಶ್ವಿನಿ ಗೌಡ ಅವರು. ಇನ್ನು ಕಾವ್ಯ ಶೈವ ಅವರು ನಾಲ್ಕನೇ ಪ್ಲೇಸಲ್ಲಿದ್ದಾರೆ. ಸೊ ಮಧ್ಯಾಹ್ನದ ಸ್ಲಾಟಲ್ಲೇ ಅವರು ಶಿಫ್ಟ್ ಆಯಿತು ಅವರ ಪ್ಲೇಸ್. ಮೂರನೇ ಪ್ಲೇಸಲ್ಲಿದ್ದರು, ನಾಲ್ಕನೇ ಪ್ಲೇಸಿಗೆ ಬಂದಿದ್ದಾರೆ. ರಘು ಅವರಿಗೆ ಅವಾಗ ಜಾಸ್ತಿ ಓಟ್ ಬಂದಿದ್ರಿಂದ ಸೊ ಈಗಲೂ ಕೂಡ ನಾಲ್ಕನೇ ಪ್ಲೇಸಲ್ಲೇ ಇದ್ದಾರೆ. ಬಟ್ ಟೋಟಲ್ ಆಗಿ 8,27,600 ಓಟುಗಳು ಕಾವ್ಯ ಶೈವ ಇವರ ಪಾಲಾಗಿರುವಂಥದ್ದು. ಇನ್ನು ಮೂರನೇ ಪ್ಲೇಸಲ್ಲಿರುವಂತಹ ಮ್ಯೂಟಂಟ್ ರಘು ಇವರಿಗೆ 8,53,600 ಓಟುಗಳು. ಸೊ ಈ ರೀತಿಯಾಗಿದೆ. ಕೊನೆಯಲ್ಲಿ ನಾನು ರೌಂಡ್ ಫಿಗರ್ ಅನ್ನು ಹೇಳ್ತಾ ಇದ್ದೀನಿ, 1 2 3 4 ನಂಬರ್. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ, ಈಸಿ ಆಗುತ್ತೆ ಲೆಕ್ಕ ಹಾಕೋದಕ್ಕೆ. ಸೊ ಹೀಗಾಗಿ ರೌಂಡ್ ಫಿಗರ್ ಅನ್ನು ತಗೊಳ್ತಾ ಇದ್ದೀನಿ. ಸೊ 8,53,600 ಓಟುಗಳಾಗಿದ್ದಾವೆ. ಇನ್ನು ಸೆಕೆಂಡ್ ಪ್ಲೇಸಲ್ಲಿರುವಂತಹ ರಕ್ಷಿತಾ ಶೆಟ್ಟಿ, ಸೊ ಇವರಿಗೆ ಬರೋಬ್ಬರಿ 13,88,900 ಓಟುಗಳು. ಸೂಪರ್ ಅಂತಾನೆ ಹೇಳ್ಬೋದು. ಡಾಮಿನೇಟ್ ಮಾಡ್ತಾ ಇದ್ದಾರೆ ಆಕ್ಚುಲ್ ಆಗಿ ಇಲ್ಲಿ ರಕ್ಷಿತಾ ಅವರು ಕೂಡ. ಹಾಗೇನೆ ಗಿಲ್ಲಿ ನಟ ಕೇಳೋದೇ ಬೇಡ, 2 ಮಿಲಿಯನ್ ಕ್ರಾಸ್ ಆಗಿದೆ. 22,53,500 ಚಿಲ್ಲರೆ ಓಟುಗಳು. ಸೊ 535, 45, ಸೊ ಆ ರೇಂಜಿಗಿದೆ. ಸೊ ನಾನು ಅದನ್ನು 500 ಅಂತ ರೌಂಡ್ ಫಿಗರ್ ಆಗಿ ಕನ್ಸಿಡರ್ ಮಾಡ್ತೀನಿ. 22,53,500 ಓಟುಗಳನ್ನು ಗಳಿಸ್ಕೊಂಡಿದ್ದಾರೆ. ಕ್ರೇಜಿ ಅಂತಾನೆ ಹೇಳಬಹುದು. ಸೂಪರ್ ಆಗಿ ಆಡ್ತಾ ಇದ್ದಾರೆ ಕೂಡ ಬಿಗ್ ಬಾಸ್ ಮನೆಯಲ್ಲಿ. ಹಾಗೆಯೇ ಒಳ್ಳೆಯ ಸಪೋರ್ಟ್ ಕೂಡ ಇರೋದ್ರಿಂದ ಸಿಕ್ಕಾಪಟ್ಟೆ ಓಟುಗಳು ಬರ್ತಾ ಇದ್ದಾವೆ. ತೀರಾ ಪಾಸಿಟಿವ್ ಆಗಿದೆ ಇವರಿಗೆ ಅಂತಾನೆ ಹೇಳ್ಬಹುದು. ಇದೇ ರೀತಿಯಾಗಿ ವೋಟ್ ಮಾಡ್ತಾ ಹೋದ್ರೆ ಕಳೆದ ಬಾರಿಯ ರೆಕಾರ್ಡ್ ಅನ್ನ ಬ್ರೇಕ್ ಮಾಡೋ ಚಾನ್ಸಸ್ ಇದೆ ಗಿಲ್ಲಿ. ಹಾಗೇನೆ ರಕ್ಷಿತ್ ಅವರು ಕೂಡ ಅಷ್ಟೇ, ಸೆಕೆಂಡ್ ಪ್ಲೇಸಲ್ಲಿ ಹೈಯೆಸ್ಟ್ ವೋಟ್ ಅನ್ನು ಗಳಿಸ್ಕೊಂಡಂತಹ ಸ್ಪರ್ಧೆ ಆಗೋ ಚಾನ್ಸಸ್ ತುಂಬಾನೇ ಹೈ ಇರುವಂಥದ್ದು. ನೋಡೋಣ, ರಕ್ಷಿತಾ ಅವರಿಗೆ ಸಿಕ್ಕಾಪಟ್ಟೆ ಓಟುಗಳು ಬಂದು 1 ಕ್ರೋರನ್ನ ರೀಚ್ ಮಾಡಬಹುದಾ ಕಾದು ನೋಡೋಣ. ಗಿಲ್ಲಿ ಅವರಂತೂ ಆಲ್ಮೋಸ್ಟ್ ರೀಚ್ ಆಗೇ ಆಗ್ತಾರೆ, 1 ಕ್ರೋರನ್ನ ಈಸಿಯಾಗಿ ರೀಚ್ ಆಗೇ ಆಗ್ತಾರೆ 1 ಕ್ರೋರ್ ಓಟುಗಳನ್ನ. ಬಟ್ ಎಷ್ಟು ಕೋಟಿ ಓಟುಗಳನ್ನು ಗಳಿಸ್ಕೊಳ್ತಾರೆ ಅದನ್ನ ವೇಟ್ ಮಾಡಿ ನೋಡೋಣ. ಸದ್ಯಕ್ಕಂತೂ 4 ಸ್ಲಾಟ್ ಆಗಿರೋದು, ಇನ್ನು ಸೋಮವಾರ ಇನ್ನೂ ಮುಗ್ದೇ ಇಲ್ಲ. ಸೋಮವಾರ ಸಂಜೆ 5 ಗಂಟೆ ತನಕನೇ ಈ ರೇಂಜಿಗೆ ಓಟ್ ಬಂದಿರೋದು. ನೋಡೋಣ, ಮುಂದೆ ಒಂದೊಂದೇ ಸ್ಲಾಟಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಪ್ರತಿ ಸ್ಲಾಟ್ನ ಇನ್ಫಾರ್ಮೇಷನ್ ಕೂಡ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಕ್ವಿಕ್ ಆಗಿ ಒಂದ್ಸಲ ಅದ್ರ ಫೋಟೋ ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಬಂದಿದೆ ನೋಡಿ. ಸೊ ಇದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಆದಷ್ಟು ಬೇಗ. ಅಲ್ಲಿ ತನಕ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಮಾಹಿತಿನ ಶೇರ್ ಮಾಡ್ಕೊಳ್ತಾ ಇರಿ. ಕೆಲವರು ವೋಟಿಂಗ್ ರಿಸಲ್ಟ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಕಾಮೆಂಟ್ಗಳನ್ನು ಮಾಡ್ತಾ ಇದ್ರಿ. ಎಲ್ರಿಗೂ ಕೂಡ ರಿಪ್ಲೈ ಮಾಡ್ಲಿಕ್ಕೆ ಆಗಿಲ್ಲ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನು ಕೊಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. ವಿಡಿಯೋಗೆ ಆದಷ್ಟು ಲೈಕ್ ಮಾಡಿರಿ, ಹಾಗೆಯೇ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಆದಷ್ಟು ಬೇಗ 5ನೇ ಸ್ಲಾಟ್ನ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ನಿಮ್ಮ ಪ್ರೀತಿ ಪ್ರೋತ್ಸಾಹವನ್ನು ಕಮೆಂಟ್ ಬಾಕ್ಸಲ್ಲಿ ತೋರಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching.